ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರ ವಯಸ್ಸು, ಅವರ ಇತಿಮಿತಿಯನ್ನು ಮೀರಿ ಮೈಸೂರಿನ ಕಾಂಗ್ರೆಸ್ ಸಮಾವೇಶದಲ್ಲಿ ಈ ದೇಶದ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರ ಬಗ್ಗೆ ಕೀಳಾಗಿ ಮಾತಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿ ಎಷ್ಟು ಅಧೋಗತಿಗೆ ಹೋಗಿದೆ, ಡೆಸ್ಪರೇಟ್ ಆಗಿರುವಂಥದ್ದು. ಅಂದರೆ ಇನ್ನು ಅಧಿಕಾರದಲ್ಲಿ ಅವ್ರ ಜೀವನದಲ್ಲಿ ಬರಲ್ಲ ಅನ್ನೋ ಗ್ಯಾರಂಟಿ ಅವ್ರಿಗೆಲ್ಲೋ ತಲುಪಿರಬೇಕು. ಆ ದೃಷ್ಟಿಯಿಂದ ಫೆಸ್ಟ್ರೇಟ್ ಆಗಿ ನರೇಂದ್ರ ಮೋದಿಯವರನ್ನು ದಿನ ಬೆಳಗ್ಗೆ ಎದ್ದರೆ ಬೊಗಳ್ತೀರಾ ಅಂತೇಳಿ ಅವ್ರನ್ನ ಹೀಯಾಳಿಸಿರೋ ಅಂಥದ್ದು ಕಾಂಗ್ರೆಸ್ ಪಾರ್ಟಿಯ ಸಂಸ್ಕೃತಿಯನ್ನು ತೋರಿಸ್ತದೆ. ಹಿಂದೆ ಛಲವಾದಿ ನಾರಾಯಣ ಸ್ವಾಮಿಯವರು ಆನೆ ಹೋಗ್ತಾ ಇದೆ, ನಾಯಿ ಬೊಗಳುತ್ತೆ ಅನ್ನೋ ಗಾದೆ ಮಾತನ್ನು ಹೇಳಿದಾಗ ಇವರು BJP ಸಂಸ್ಕೃತಿ ಬಗ್ಗೆ ಮಾತಾಡಿದ್ರು, ಗಾದೆ ಮಾತು ಹೇಳಿದ್ಕೆ. ಈಗ ಕಾಂಗ್ರೆಸ್ ಅವರು ನೀವೇನೇ ಹೇಳ್ತೀರ, ಇದು ನಿಮ್ಮ ಸಂಸ್ಕೃತಿನ? ನರೇಂದ್ರ ಮೋದಿ ಇಡೀ ಪ್ರಪಂಚದಲ್ಲೇ ಪಾಪ್ಯುಲರ್ ಲೀಡರ್, ಸುಮಾರು 180 ಹೆಚ್ಚು ದೇಶಗಳು ನರೇಂದ್ರ ಮೋದಿಗೆ ಮಾನ್ಯತೆ ಕೊಟ್ಟಿದ್ದಾರೆ. ಅದೇ ರೀತಿ ಸುಮಾರು ದೇಶಗಳು ಆ ದೇಶದ ಅತ್ಯುನ್ನತ ಪದವಿ ಹಾನರ್, ಆ ದೇಶದ ಹಾನರ್ ಏನಿದೆ ಅತ್ಯುನ್ನತ ಪದವಿಯನ್ನು ಕೊಟ್ಟು ಗೌರವ ಮಾಡಿರುವಂಥ ವ್ಯಕ್ತಿಗೆ ನೀವು ಈ ಥರದ ಕೀಳು ಪದಗಳನ್ನು ಉಪಯೋಗ ಮಾಡಿರೋದು ಬರೀ ನರೇಂದ್ರ ಮೋದಿ ಅಲ್ಲ, ಈ ದೇಶದ ಪ್ರಧಾನಿಯ ಪದವಿಗೆ ಅಗೌರವ ಮಾಡಿದ್ದಾರೆ, ಆ ಪದವಿಗೆ ಅಗೌರವ ಮಾಡಿದ್ದಾರೆ ದೇಶದ ಜನ. ಅದಕ್ಕೆ ಕಾಂಗ್ರೆಸ್ಸನ್ನು ಇವತ್ತು ಮೂಲೆ ಗುಂಪು ಮಾಡಿದ್ದಾರೆ. ಇಷ್ಟಾದರೂ ನಿಮಗೆ ಬುದ್ಧಿ ಬಂದಿಲ್ಲ ಅಂದರೆ ಈ ದೇಶದಲ್ಲಿ ಕಾಂಗ್ರೆಸ್ ಅವನತಿ ಬೇಗ ಬಹುಬೇಗ ಆಗುತ್ತೆ ಅನ್ನೋದು ಸ್ಪಷ್ಟ ಸೂಚನೆಯನ್ನು ಇವತ್ತು ಖರ್ಗೆ ಅವರೇ ಕೊಟ್ಟಿದ್ದಾರೆ. ಅಂದರೆ ಅವರಿಗೆ ಒಂಥರ ಭ್ರಮ ನಿರಸನ ಆಗ್ಬಿಟ್ಟಿದೆ, ಇನ್ನು ನಾವು ಈ ದೇಶದಲ್ಲಿ ಅಧಿಕಾರಕ್ಕೆ ಬರಲ್ಲ ಅನ್ನೋ ಭ್ರಮ ನಿರಸನದಲ್ಲಿ ಈ ಥರದ ಹೇಳಿಕೆಗಳನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಾರ್ಟಿಯ ಅವನತಿಯನ್ನು ತೋರಿಸ್ತತೆ, ಕಾಂಗ್ರೆಸ್ ಪಾರ್ಟಿಯ ಕೀಳು ಸಂಸ್ಕೃತಿಯನ್ನು ತೋರಿಸ್ತತೆ. ಇದನ್ನು ಖಂಡಿಸ್ತೀರಿ ನಾವೆಲ್ಲರೂ ಕೂಡ. ಇದ್ರ ಬಗ್ಗೆ ಏನೋ ಕೇಳೋದಿದೆಯಾ?